ಹುಡುಗರಿಗೆ ನಾನು 2023-24ನೇ ಸಾಲಿನ ಅಲ್ಲಿ ಬರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ENGLISH ಬಿಡಿಸ್ತೀನಿ. ಇಂಗ್ಲೀಷ್ನೊಳಗೆ ನಿಮ್ಮ ಪೇಪರ್ನಾಗ ಏನಿರ್ತೈತಿ ಎಲ್ಲವನ್ನು ಸೇರಿಸ್ಕೊಡ್ತಾರೆ, ನಿಮ್ಗೆ ಗೊತ್ತೈತಿಲ್ಲ. ಇಲ್ಲಿ 21ನೇ ಒಂದು ಪ್ರಶ್ನೆ ಸಂಖ್ಯೆಯಲ್ಲಿದ್ದ ಶುರುವಾಗುತ್ತೆ. ನೀವು ಇಲ್ಲಿ ಬರ್ತಕ್ಕಂಥ line, the negative form of words sense. ಇಲ್ಲಿ ಸೆನ್ಸ್ ಸ್ಪೆಲ್ಲಿಂಗನ್ನು ನೀವು ನೆನ್ಪಿಟ್ಕೋಬೇಕು. ಇನ್ನು ಸೆನ್ಸ್ ಐತೆ ಇಲ್ಲ ಅಂತ ಕೇಳ್ತಾರೆ. ಸೆನ್ಸ್ ಅಂದ್ರೆ ಬುದ್ಧಿ, ಅಂದ್ರೆ ತಿಳುವಳಿಕೆ. ಇದ್ರ ನೆಗೆಟಿವ್ ಫಾರ್ಮ್ ಅಂದ್ರೆ ಇದ್ರ ವಿರುದ್ಧವಾದದ್ದು ಹೇಳ್ಬೇಕು. ಆಪ್ಷನ್ ಐತಿ ಸೆನ್ಸ್ಫುಲ್, ಸೆನ್ಸ್ಲೆಸ್, ಸೆನ್ಸ್ಲಿ, ಸೆನ್ಸಸ್ ಅಂತ ಐತಿ. ಸೆನ್ಸ್ಲೆಸ್, ಲೆಸ್ ಅಂದ್ರೆ ಇಲ್ಲ, ಹೌದಲ್ಲ? ಸೆನ್ಸ್ಲೆಸ್ ಫೆಲೋ ಅಂತ ಕರಿತೀವಿ. ಸೆನ್ಸ್ಲೆಸ್ ಫೆಲೋ ಅಂತಂದು ಕರಿತಿರ್ತೀವಿ ನಾವು. ಯಾಕೆ ಹೇಳ? ಬುದ್ಧಿ ಇಲ್ಲ ನೀನು ಅಂತಾರೆ, ಯೂಸ್ಲೆಸ್ ಅಂತ ಕರಿತಿರ್ತೀವಿ, ಹೌದಾ? ಅದಕ್ಕೆ ನಾವು ಇದಕ್ಕೆ ಆಪ್ಷನ್ ಏನು ಮಾಡಬೇಕು? ಸೆನ್ಸ್ಲೆಸ್, ಅದನ್ನ ಬರ್ಕೊಳ್ರಿ. ಸೆನ್ಸ್ಲೆಸ್, ಸೆನ್ಸ್ ಐತಿ, ಇಲ್ಲಿ ಲೆಸ್ ಹಚ್ಕೋಬೇಕು. ಆಪ್ಷನ್ ಹಚ್ಕೊಳ್ರಿ. ನೆಗೆಟಿವ್ ಫಾರ್ಮ್ ಅಂದ್ರೆ ಇದನ್ನ ಹಾಕ್ಬೇಕು. ಇಲ್ಲಿ ನೋಡ್ರ, ಇಲ್ಲಿ ತಿಳ್ಕೊಳ್ರಿ, ಒಂದು ಸೆಂಟೆನ್ಸ್ನಾಗ ನೆಗೆಟಿವ್ ಫಾರ್ಮ್ ಮಾಡ್ರಿ ಅಂದ್ರ ಇದನ್ನ ಸೆನ್ಸ್ಲೆಸ್, ಸೆನ್ಸ್ಲೆಸ್ ಅಂತ ಹಾಕ್ಬೇಕು. ಬಗನ ಗುಡ್ ಅಂತ ಬಂದ್ರ ಬ್ಯಾಡ್. ಒಟ್ ಇದಕ್ಕೆ ಅಪೋಸಿಟ್ ವರ್ಡ್ಸ್, ಅದಕ್ಕೆ ಮ್ಯಾಚ್ ಅನ್ನೋದು ಹೇಳೋದಿಲ್ಲ ಅವರು. ನೆಗೆಟಿವ್ ಬಂದ್ರ ಅದ, ಪಾಸಿಟಿವ್ ಬಂದಾಗ ನೀನು ಏನ್ ಮಾಡ್ಬೇಕು, ಅದನ್ನ ಹೇಳ್ತಾ ಇರ್ಬೇಕು, ಗೊತ್ತಾತ? ಸೆನ್ಸ್ ಅಂದ್ರ ಬುದ್ಧಿ, ಲೆಸ್ ಅಂದ್ರ ಇಲ್ಲ, ಸೆನ್ಸ್ಲೆಸ್. ಇನ್ನು ಎರಡನೇದು ಹೋಗೋಣ. Hanumanthappa patted the sheep gently on this back, its back. Gently, gently ಅಂದ್ರೆ ನಿಧಾನವಾಗಿ, ಸ್ಮೂತ್ ಆಗಿ ಮುಟ್ರಂತ. ಏ ಗಡಿ ಬಿಡಿ ಮಾಡಿ. ಈ ಸಣ್ಣ ಮಕ್ಳು ಅದಾವ, ಹಿಂಗೆ ಮುಟ್ತೀವನ? ಸಣ್ಣ ಮಕ್ಳು ಹಿಂಗ ಮಾಡ್ತೀವಿ ಹಿಂಗೆ. ಇದಕ್ಕೆ ಜೆಂಟ್ಲಿ ಅಂತಾರೆ. ಏನಂತಾರ? ಅಂದ್ರ ಇಲ್ಲಿ ಹನುಮಂತಪ್ಪ ಪ್ಯಾಟೆಡ್, ಪ್ಯಾಟೆಡ್ ಅಂದ್ರ ಮುಟ್ಟಿದ, ಮುಟ್ಟಿದ. ಹನುಮಂತಪ್ಪ ಪ್ಯಾಟೆಡ್ ಸೀಪ್. ಸೀಪ್ ಅಂದ್ರೆ ಕುರಿ.
ಕುರಿ.
ಹನುಮಂತಪ್ಪ ಕುರಿಯನ್ನು ಮುಟ್ಟಿದ. Gently, gently on its back. ಅದ್ರ ದುಬ್ಬಕ್ಕ ಸ್ಮೂತ್ ಆಗಿ ಮುಟ್ತಾನ. ಅದನ್ನ ಕುರಿ ಹೋಗಿ ದಪ್ಪ ಮುಟ್ತಾನ, ಅದನ್ನ ಮೈ ಸವರ್ತಾನ. ಜೆಂಟ್ಲಿ ಅಂದ್ರ ಸೂಕ್ಷ್ಮ. ಇದಕ್ಕ ಅಂಡರ್ಲೈನ್ ಹಾಕ್ಯಾರ. ಎದಕ್ಕ? ಜೆಂಟ್ಲಿಗೆ ಅಂಡರ್ಲೈನ್ ಅಂದ್ರೆ ಗೊತ್ತೈತಿಲ್ಲ? ಇಲ್ಲಿ ಹೇಳ್ತಾರ UNDR underline ಹಿಂಗ್ ಬರ್ದಿರ್ತಾರ. ಅಂಡರ್ಲೈನ್ ಅಂದ್ರ ಅಲ್ಲಿ ಕೆಳಗ್ ಹಾಕಿದಂತ ಶಬ್ದಕ್ಕ ಏನ್ ಮಾಡ್ಬೇಕು ನೀವು? ಗುರುತಿಸ್ಕೋಬೇಕು. ಅಲ್ಲಿ ಹೇಳಿರ್ತಾರ gently its back, underline the word gently ಏನಂತ ತೋರಿಸುತ್ತಾ? ಇದು noun, adverb, an adverb, an adjective.
ಕನ್ನಡದಲ್ಲಿ ಗುಣ ವಿಶೇಷಣ ಅಂತ ಹೇಳ್ತೀವಲ್ಲ, ಇಂಗ್ಲಿಷ್ನಲ್ಲಿ ಯಾನ್ ಅಡ್ವರ್ಬ್ ಅನ್ಬೇಕು. ಅದಕ್ಕೆ ಏನನ್ಬೇಕು? ಜೆಂಟ್ಲಿ ಅಪೋಸಿಟ್ ಬರ್ಕೋಬೇಕು. ಜೆಂಟ್ಲಿ ಅಪೋಸಿಟ್ ಇಲ್ಲಿ ಯಾನ್ ಅಡ್ವರ್ಬ್ ಅಂದ್ರೆ ಏನು? ಗ್ರಾಮರ್ನಲ್ಲಿ ಯಾನ್ ಅಡ್ವರ್ಬ್ ಆಗುತ್ತೆ ಅದು. ಯಾನ್ ಎಡ್ವರ್ಬ್, ಯಾನ್ ಎಡ್ವರ್ಬ್ ಇದು ಇಂಗ್ಲೀಷ್ನಾಗ ಬರುತ್ತೆ. Noun, pronoun, verb, adverb, interjection, preposition, conjunction ಅಂತ ಬರ್ತೈತಿ. ಅದನ್ನ ಹೇಳ್ಕೊಟ್ಟಿಲ್ಲ ನಿಮ್ಗೆ. ಕನ್ನಡದಲ್ಲಿಯ ಗುಣ ವಿಶೇಷಣವನ್ನು ತಿಳಿಸ್ತಕ್ಕಂಥದ್ದು ಯಾನ್ ಎಡ್ವರ್ಬ್. ಜೆಂಟ್ಲಿ ಅಂದ್ರೆ ಅಲ್ಲಿ ಅದನ್ನ ಸೆಂಟೆನ್ಸ್ ಅನ್ನು ಹೈಲೈಟ್ ಮಾಡ್ತದೆ. ಹನುಮಂತಪ್ಪ ಕುರಿಯನ್ನು ಸ್ಮೂತ್ ಆಗಿ ಮುಟ್ಟಿದ. Hanumanthappa patted the sheep gently on its back. Back ಅಂದ್ರೆ ನಿಧಾನವಾಗಿ ಕುರಿಯನ್ನು ಮುಟ್ಟಿದ. ಆ ವಾಕ್ಯದಲ್ಲಿ ನಿಧಾನ, ಜೆಂಟ್ಲಿ, ಅದು ಏನಂದ್ರೆ ಆ ವಾಕ್ಯದಲ್ಲಿ ಸ್ಮೂತ್ ಆಗಿ ಮುಟ್ಟಿದ, ಅದನ್ನ ಗುಣ ವಿಶೇಷಣ ಅಂತ ಕನ್ನಡ ಕರಿತೀವಲ್ಲ, ಇಂಗ್ಲಿಷ್ನಲ್ಲಿ ನಾವೇನ್ ಅನ್ಬೇಕು? ಯಾನ್ ಎಡ್ವರ್ಬ್. ಇನ್ನ rhyming words of the dental. Dental ಅಂದ್ರೇನು? ಹಲ್ಲಿನ ಡಾಕ್ಟರ್ ಅಂತೀವಿ ನಾವು, ತಜ್ಞರು. ರೈಮಿಂಗ್ ವರ್ಡ್ಸ್ ಅಂದ್ರ ಇಲ್ಲಿ ಮೂರು ಇರ್ತಕ್ಕಂಥ ವರ್ಡ್ಸ್, ನೀವು ಇನ್ನೊಂದು ಶಬ್ದ ಹೇಳಿದಾಗ ಆ ಮೂರು ವರ್ಡ್ಸ್ ಬರ್ತಕ್ಕಂಥ ಅಕ್ಷರಗಳನ್ನು ಹೇಳ್ಬೇಕು. ಇಲ್ಲಿ ಹೇಳ್ತಾನೆ patal, mental, settle, mental. Dental, dental, mental. TAL ಬರ್ಬೇಕಲ್ಲಿ, ಪ್ಯಾಟಲ್ ಬರಬಾರ್ದು. ಡೆಂಟಲ್ ಇಲ್ಲೇನೆ NTAL ಬರ್ಬೇಕು. ಇಲ್ಲಿ ನಾಲ್ಕು ಅಕ್ಷರ ಅದಾವಲ್ಲ, ಇನ್ನೊಂದು ಶಬ್ದ ಹುಡುಕಿದಾಗ NTAL ಬರಬೇಕು, ಗೊತ್ತಾತಲ್ಲ? ಅದಕ್ಕೆ ನಾವೇನ್ ಮಾಡಬೇಕು? Mental, MENTAL, mental. ಇದು ಏನಂತಿದು? ರೈಮಿಂಗ್ ವರ್ಡ್ಸ್. ಇದಕ್ಕೇನಂತ ಕರಿತೀವಿ ನಾವು? Rhyming words. Rhyming words ಅಂದ್ರ ಕೊನೆಯ ಶಬ್ದದ ನಾಲ್ಕು ಅಕ್ಷರಗಳು ಕೊಟ್ಟಂತ ಶಬ್ದದಲ್ಲಿ ಕೊನೆಯ ನಾಲ್ಕು ಅಕ್ಷರ ಸೇಮ್ ಸೌಂಡ್ ಕೊಡ್ಬೇಕು. ಇಲ್ಲಿ ಡೆಂಟಲ್, ಮೆಂಟಲ್, ಡೆಂಟಲ್, ನಾಲ್ಕು ಅಕ್ಷರ ಸೇಮ್ ಬಂದಿಲ್ಲ. ಏನ್ ಹೇಳು?
ಕನ್ನಡದಲ್ಲಿ ಪ್ರಾಸಪದ.
ಹಾ, ಪ್ರಾಸ ಪದಗಳು ಅಂತ ಕರಿತೀವಲ್ಲ, ಇದ್ರ ರೈಮಿಂಗ್ ವರ್ಡ್ಸ್ ಹುಡುಕ್ರಿ ಅಂತ ಇದನ್ನ ಕೊಟ್ಟಿರಲ್ಲ, ಡೆಂಟಲ್ ಮೆಂಟಲ್ ಕೊಟ್ಟಿರಲ್ಲ ಅವರು, ಬೇರೆ ಶಬ್ದ ಕೊಡ್ತಾರ. ಅವಾಗ ನೀವೇನ್ ಮಾಡ್ಬೇಕು? ಓಹೋ, ರೈಮಿಂಗ್ ವರ್ಡ್ಸ್ ಅಂದ್ರ ಕೊನೆಯ ಮೂರು ಅಕ್ಷರ ಅಥವಾ ನಾಲ್ಕು ಅಕ್ಷರ ಸೇಮ್ ಸೌಂಡ್ ಬರ್ಬೇಕಲ್ಲ, ಅಂತವ್ ನಾವು ಹುಡುಕ್ಬೇಕನ್ನ ನಿಮ್ ತಲೆ ಬರ್ಬೇಕು. ಇಲ್ಲಿ ಡೆಂಟಲ್ ಕೊಟ್ರೆ ಓಕೆ, ಇನ್ನ ಬೇರೆ ಏನೋ ಕೊಡ್ಬೋದು, ಅಲ್ಲಿ ನೀವು ಹುಡುಕ್ಬೇಕು ರೈಮಿಂಗ್ ವರ್ಡ್ಸ್ ಅಂದಲೆ. ಇನ್ನ ನೆಗೆಟಿವ್ ಫಾರ್ಮ್ ಅಂದಲೆ, ನೆಗೆಟಿವ್ ಫಾರ್ಮ್ ಅಂದಲ್ಲಿ ಏನ್ ಮಾಡ್ಬೇಕು? ಅಪೋಸಿಟ್. ಇನ್ನೊಂದು ಅಪೋಸಿಟ್ ಅಂತ ಬರ್ತಲ್ಲ, ಅಪೋಸಿಟ್ ಅಂತ ಬಂದಲೆ ಅದು ವಿರುದ್ಧ ಪದ. ಅದಕ್ಕೆ ಬೇಡವಾದದ್ದನ್ನು ನೀವು ಹೇಳ್ಬೇಕು. ಇಂಥ ಆಪ್ಷನ್ ಬೇರೆ ಬೇರೆ ಇರ್ತಾವೆ, ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್, ಈಗ ರೈಮಿಂಗ್ ವರ್ಡ್ಸ್ ಅಂದ್ರೆ ಏನು ಗೊತ್ತಾತ? ಇನ್ನು ಗುಂಪಿಗೆ ಸೇರದ ಪದಗಳನ್ನು ಇಲ್ಲಿ grateful, thankful, thankless, thankful, indebted ಅಂತ ಐತೆ.
ಇಂಡಿಪೆಂಡೆಂಟ್.
ಇಲ್ಲಿ ಗ್ರೇಟ್ಫುಲ್ ಅಂದ್ರೆ ಒಳ್ಳೇದು ಭಾಳ.
ಒಳ್ಳೆಯದು.
ಥ್ಯಾಂಕ್ಲೆಸ್ ಅಂದ್ರೆ,
ಬ್ಯಾಡ.
ಥ್ಯಾಂಕ್ಲೆಸ್ ಅಂದ್ರೆ ನೀವು ಮಾಡಿದ ಉಪಕಾರಕ್ಕೆ ಏ, ನಾ ಏನು ಹೇಳಲ್ಲ ಹೋಗಂತಾಗದ. ನಾ ಈಗ ಏನೋ ನಿಮ್ಗೊಂದು ಹೆಲ್ಪ್ ಮಾಡಿರ್ತೀನಿ, ಪಾಠ ಮಾಡ್ತೀನಿ, ಥ್ಯಾಂಕ್ಫುಲ್ ಟೀಚರ್ ಅಂತ ಹೇಳ್ಬೋದು ನೀವು. ಅಥವಾ ನಮ್ಗೆ ಯಾರಾದ್ರೂ ಒಂದು ಹೆಲ್ಪ್ ಮಾಡ್ತಾರೆ, thanks ಅಂತ ಹೇಳ್ತೀವಿ. ಥ್ಯಾಂಕ್ಲೆಸ್ ಅಂತ ಹೇಳೋದು, LESS less ಅಂತಂದ್ರೇನ ಎಲ್ಲ ಹಾಳು ಮಾಡ್ತಂತ ಅರ್ಥದ, ಹೌದಲ್ಲ? ಥ್ಯಾಂಕ್ಲೆಸ್ ನೋಡು, ಗ್ರೇಟ್ಫುಲ್ ಅಂದ್ರೆ ಒಳ್ಳೇದು, ಥ್ಯಾಂಕ್ಲೆಸ್ ಅಂದ್ರೆ ಒಳ್ಳೇದಲ್ಲ. ಥ್ಯಾಂಕ್ಫುಲ್ ತುಂಬಾ ಉಪಕಾರ ಅದು.
ಅದು ಒಳ್ಳೆಯದು.
ಇಂಡೆಬಿಟೆಡ್ ಅದು ಒಳ್ಳೇದು. ಹಾಗಾದ್ರೆ ಇದ್ರಾಗ ಯಾವ್ದು ತೆಗಿಬೇಕು ನಾವು? ಥ್ಯಾಂಕ್ಲೆಸ್. ಏನ್ ತೆಗಿಬೇಕು? ಈಗ ಗುಂಪಿಗೆ ಸೇರದ ಪದಗಳನ್ನು ನೀವು ತೆಗೀರಿ ಅಂತ ಕೊಟ್ಟಿರ್ತಾರ. ಮೂರು ಮೀನಿಂಗ್ ಸೇಮ್ ಇರ್ತಾವ, ಇನ್ನು ಒಂದು ಮೀನಿಂಗ್ ಸೇಮ್ ಇರಲ್ಲ. ಅದಕ್ಕೆ ಅದು ಕನ್ನಡದಾಗ ಗೊತ್ತಿತ್ತಂದ್ರೆ ನೀವು ಪಟ್ನ ಕಂಡು ಹಿಡ್ತೀರಿ. ಗ್ರೇಟ್ಫುಲ್, ಗ್ರೇಟ್ ಅಂದ್ರೆ ಏ ಮಹಾನ್ ಅಂತಾಗದ. ಥ್ಯಾಂಕ್ಲೆಸ್ ಅಂದ್ರೆ ಒಳ್ಳೇದು, ಅವ್ರಿಗೆ ನಾವು ಕೃತಜ್ಞತೆ ತಿಳಿಸ್ದಂಗ. ಥ್ಯಾಂಕ್ಫುಲ್ ಅಂದ್ರೆ ಒಳ್ಳೇದು. ಇಂಡೆಬಿಟೆಡ್ ಅಂದ್ರೆ ಅದು, ಇಂಡೆಬಿಟೆಡ್ ಅಂದ್ರೆ ತಮ್ಮೊಳಗ ತಾವೇನ್ ಮಾಡ್ಕೊಂಡ್ರ ಸಾಧನೆ ಮಾಡಿದಾರ ಅಂದ್ರ ಅರ್ಥ ಕೊಡ್ತೈತಿ. ಇನ್ನು ಥ್ಯಾಂಕ್ಲೆಸ್ ಅಂದ್ರೆ
ಅದಕ್ಕೆ
ಕೃತಜ್ಞತೆ ಅಲ್ಲ, ನಾವು ಅವ್ರು ಉಪಕಾರ ಮಾಡಿದಾರೆ ನಾವ್ ಏನು ಹೇಳಿಲ್ಲ ಅಂತ ಅರ್ಥ ಆಗುತ್ತ. ಹಾಗಾದ್ರೆ ಗೊತ್ತಾತ? ಬೇರೆದ್ ಏನಾದ್ರೂ ಬರ್ಬೋದು. Identify the odd one. Odd one ಅಂದ್ರ ಸಂಬಂಧ ಪಡ್ಲಾರ್ದು, ನೆನ್ಪಿಟ್ಕೊಳ್ರಿ.
ಸಂಬಂಧವಿಲ್ಲ.
ಇದು ಹಿಂಗ ಏನಾರ ಬಂತು, ODD odd one, pick out the odd one ಅಂತ ಬಂತಂದ್ರ, ಆಡ್ ಒನ್ ಅಂದ್ರ ನಾಲ್ಕು ಗುಂಪಿನಲ್ಲಿ ಒಂದು ಸೇರೋದಿಲ್ಲ, ಆ ಶಬ್ದ ಹೊಡೆದಾಕ್ರಿ ಅಂದಾಗದ. ಏನಂತ ಬಂದ್ರ ಸೆಂಟೆನ್ಸ್ ಏನಂತ ಬರ್ಬೇಕು? ನೆನ್ಪಿಟ್ಕೊಳ್ರಿ, ಆಡ್ ಒನ್ ಏನಂತ ಬರ್ಬೇಕು? ಆಡ್ ಒನ್ ಅಂತ ಬಂದ್ರ ನೀವು ಅಲ್ಲಿ ಓದ್ಕೊಂಡು ಮೈಂಡ್ ಸೆಟ್ನಾಗ ನಿಮ್ಗೆ ಬರ್ಬೇಕು, ಓಹೋ ಮೂರು ವರ್ಡ್ಸಿಂದು ಮೀನಿಂಗ್ ಚೆನ್ನಾಗಿರ್ತ, ಒಂದೇ ಇರ್ತೈತಿ, ಮ್ಯಾಚ್ ಇರ್ತ, ಒಂದು ಮಾತ್ರ ಮೀನಿಂಗ್ಲೆಸ್ ಇರ್ತೈತಿ, ಅದನ್ನ ಹುಡುಕ್ಬೇಕು. ಒಂದ್ರ ನಿಮ್ದು ಏನಾರು ತಿಳಿತಂದ್ರ ಅದಕ್ಕೆ ಸಂಬಂಧಪಟ್ಟಾಗಿರ್ತ. ಅಲ್ಲಿ ಲೆಸ್ ಅಂತ ಬಂತಂದ್ರ ಮುಲಾಜಿಲ್ದ ಅದೇನ್ ಮಾಡ್ಬೇಕು, ಆಯ್ತಾ? ಇನ್ನ ಐಡೆಂಟಿಫೈ the correct sentence. ಸೆಂಟೆನ್ಸ್ನ ಒಡೆದು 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 ಛಿದ್ರ ಮಾಡಿರ್ತಾರ, ಅಲ್ಲಿ ಕರೆಕ್ಟ್ ಮಾಡ್ಬೇಕು. ಈಗ ನೋಡು, ಒಂದ್ ಹೇಳ್ತೀನಿ, ಅದ್ ನಾ ಒಡೆದದ್ದೇ ಕೊಡ್ತೀನಿ ನನಗೆ. Did come, did come, ಅಲ್ಲಿ ಲೈನ್ ಸಾಲಲ್ಲ, ಇಲ್ಲಿ ಬರಿತೀನಿ ನಾನು. Did come you dash when born to school. ಇದನ್ನ ಯಾರು ಸರಿಪಡಿಸ್ತಾರೇನ?
ವೆನ್ ಐತಿ, did come you when to school ಐತಿ. ಕನ್ನಡದಾಗ ಹೇಳ, ನೀನು ಯಾವಾಗ ಶಾಲೆಗೆ ಬರ್ತೀಯಾ?
When?
Very good, very good. ಹಾ ಹಾ ಹಾ.
When do you When did come you school?
No, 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 no. ಇನ್ನೊಂಚೂರು correction ಮಾಡ್ಬೇಕಾ?
When do did
ಇನ್ನೊಂಚೂರು correction ಮಾಡ್ಬೇಕಾ?
Did come to
When, when,
When When did come?
when, When did
Come?
You must take dash umbrella when it is rainy. ಮಳೆಗಾಲದಲ್ಲಿ ನೀವು ಮಸ್ಟ್ ಅಂಡ್ should ತೆಗೆದುಕೊಳ್ಳಬೇಕು ಏನ? ಛತ್ರಿ. ಅದಕ್ಕ ಯಾನು, ದ ಅಂತ ಬರ್ತೈತಿ. ಇವು ಆರ್ಟಿಕಲ್ಸ್ ಬರ್ತೈತಿ. ಇನ್ ಎಲ್ಲಿ ಬರ್ತಾ, ಯಾನ್ ಎಲ್ಲಿ ಬರ್ತಾ, ದ ಎಲ್ಲಿ ಬರ್ತಾ ಅನ್ನೋದು ಹಚ್ಬೇಕ ನೋಡಿ. ಈಗ umbrella, UMBRELLA, umbrella ಅಂದ್ರೇನ? ಕೊಡೆ. ಯಾವಾಗ್ಲೂ ಇಲ್ಲಿ ಒಂದೇ ಅಕ್ಷರ ವಾವೆಲ್ಸ್ ಐತಿಲ್ಲ, ಸ್ವರ, ಅಲ್ಲಿ ಯಾನ್ ಹಚ್ಬೇಕು. ನೆನ್ಪಿಟ್ಕೊಂಡ್ರಿ, ಇದು ಒಂದು ನೆನ್ಪಿಟ್ಕೊಂಡ್ರಿ. ಯಾನ್ ಅಂಬ್ರೆಲಾ ಏನ್ ಹಚ್ಬೇಕು? ಒಂದೇ ಅಕ್ಷರ ಯಾವುದೇ ವರ್ಡ್ಸ್ನಾಗ ಸ್ವರದಿಂದ ಪ್ರಾರಂಭ ಆತಂದ್ರ ಯಾನ್ ಹಚ್ಬೇಕು, ಹೌದಾ? ಇನ್ನ ವ್ಯಂಜನದಿಂದ ಸ್ಟಾರ್ಟ್ ಆಗಿತ್ತು ಅಂದ್ರ ದ ಹಚ್ಬೇಕು. ಯಾವುದೇ ಒಂದು ಪರ್ಸನ್, ಒಂದು ಫಿಕ್ಸ್, ಒಂದು ವರ್ಡ್ಸ್ ಅಥವಾ ನಂಬರ್ ವೈಸ್ ಹೇಳ್ಬೇಕಾದ್ರ ಅಲ್ಲಿ ಎ ಹಚ್ಬೇಕಾಗುತ್ತ. ಅವನ ಮುಂದೆ ಹೇಳೋಣ. ಈ ತಕ್ಕ ಮಟ್ಟಿಗೆ ನೀವು ಸ್ವರದಿಂದ ಪ್ರಾರಂಭ ಆಗ್ತಕ್ಕಂಥ ಯಾವುದೇ ಶಬ್ದ ಇರಲಿ, ಅಲ್ಲಿ ಯಾನ್ ಹಚ್ಬೇಕು. ಹಾಗಾರ ಇಲ್ಲಿ ಎ ಕೊಟ್ಟಾರ, ಆನ್ ಕೊಟ್ಟಾರ, ದ ಕೊಟ್ಟಾರ, ಯಾನ್ ಕೊಟ್ಟಾರ, ಏನ್ ಹಚ್ಬೇಕು ನಾವು? ಇಲ್ಲ. ನೆನ್ಪಿಟ್ಕೊಳ್ರಿ, ಬರ್ಬೋದು ಅದು. Next, an suitable prefix to the word possible. ನೋಡಿ, ಪ್ರಿಫಿಕ್ಸ್ ಅಂದ್ರನ ಇದಕ್ಕ ಡೆಡ್ ಆಪೋಸಿಟ್ ಹಾಕ್ಬೇಕು. ಪಾಸಿಬಲ್ ಅಂದ್ರ ಸಾಧ್ಯ. ಕನ್ನಡದಲ್ಲಿ ನಂಗೆ ಸಾಧ್ಯ ಇಲ್ಲ. ಪಾಸಿಬಲ್, ಇಂಪಾಸಿಬಲ್. ನೋ ಪಾಸಿಬಲ್ ಅನ್ಬಾರ್ದು. ಏನನ್ಬೇಕು? ಬಗನ ನೋ ಹಚ್ಚಿದ್ರಿ ಅಂದ್ರ ತಪ್ಪಾಗುತ್ತಾ? ಪಾಸಿಬಲ್. ನೆನ್ಪಿಟ್ಕೊಳ್ರಿ, ಪಾಸಿಬಲ್. ರೈಟ್. ಈ ನೋಡಿ, ನಿಮ್ ಪಾಠಕ್ಕೆ ಸಂಬಂಧಪಟ್ಟದ್ದು ಕೇಳ್ತೀನಿ. The King Dionysus set both of Damon and Pythas free because. Dionysus ಅಂತಕ್ಕಂಥ ರಾಜ ದಮನ್ ಅಂಡ್ ಪೈಥಾಸ್ ಅನ್ನ ಫ್ರೀ ಅಂದ್ರ ರಿಲೀಸ್ ಮಾಡಿದ. ಯಾಕೆಂದರೆ? ಫ್ರೆಂಡ್ಶಿಪ್ ಒಂದಲ್ಲ, ಇನ್ನೊಂದು ಹೇಳ್ಬೇಕು. ಫ್ರೆಂಡ್ಶಿಪ್. ಇನ್ನೊಂದು, ಇನ್ನೊಂದು.
Kept their promise. ರಾಜ ಕೊಟ್ಟಂತ ಒಂದು ಮಾತನ್ನ ಅವ್ರು ಏನ್ ಮಾಡಿದ್ರು? ಪಾಲನೆ ಮಾಡಿದ್ರು. ನನಗೆ ಇಷ್ಟೇ ಟೈಮ್ ಕೊಡ್ರಿ, ಹೊಳ್ಳಿ ಬಂದು ನಾನು ಲಾಕಪ್ನಲ್ಲಿ ಇರ್ತೀನಿ. ಟ್ರೂ ಫ್ರೆಂಡ್ಸ್ ಹೌದು, ಜೊತೆಗೆ ಕೆಪ್ಟ್ there promise.
ಅಂದ್ರೆ ನಾ ಸಾಯ್ತೀನಿ, ನೀ ಸಾಯ್ಬೇಡ, ನಾ ಸಾಯ್ತೀನಿ, ನೀ ಸಾಯ್ಬೇಡ.
ಓಕೆ, ಅದು ಟ್ರೂ ಫ್ರೆಂಡ್ಸ್ ಅಂತಾರ. ಅದಲ್ಲ, ರಾಜ ಅವರಿಬ್ಬರನ್ನ ಹೊರಗೆ ಬಿಡಕ್ಕೆ ಕಾರಣ ಏನು?
ಅವ್ರ ಅದನ್ನ ಪಾಲನೆ ಮಾಡಿದ್ರೆ.
ನಾನು ಹೇಳಿದಂತೆ ಇವರು ನಡ್ಕೊಂಡ್ರು, ರಾಜನ ಆಜ್ಞೆಯನ್ನು ಅಲ್ಲಿ ಪಾಲನೆ ಮಾಡಿದ್ರು.
ಪಾಲನೆ ಮಾಡಿದ್ರು.
ಅದಾಗ ನೀವೇನ್ ಅನ್ಬೇಕು? ಅಲ್ಲಿ ವಾಕ್ಯ ಕೊಟ್ಟಿರ್ತಾರ, they were good friends. ಓಕೆನಾ? Are you agree? ಒಪ್ತೀರಿ ನೀವು? ಓಕೆನಾ? They were good friends. ಮತ್ತೆ ಕೆಪ್ಟ್ there promise. Promise ಅಂದ್ರ ವಚನ.
ವಚನ.
ಪ್ರಾಮಿಸ್ ಅಂದ್ರೆ ಏನ?
ವಚನ.
ಕೆಪ್ಟ್ there promise ಯಾರ್ದ? ಡೈನಾಸರ್ಸ್ ಕಿಂಗ್. ಡೈನಾಸರ್ಸ್ ಕಿಂಗ್ ಅಂತಕ್ಕಂತ ಒಂದು ವಚನವನ್ನ ಅದನ್ನ ಏನ್ ಮಾಡಿದ್ರು?
Dinosaurs king.
ವಚನ ಪಾಲನೆ ಮಾಡಿದ್ರು. Fill in the blank using the correct question word. Question ಹಾಕ್ಬೇಕಿಲ್ಲಿ. ಯಾವ್ದು ಹಾಕಿದ್ರೆ ಕ್ವಶನ್ ಕರೆಕ್ಟ್ ಆಕತ್ ನೋಡು. ಕ್ವಶನ್ ವರ್ಡ್ಸ್ ಕೊಡ್ತೈತೆ. Who, what, why, where, when ಅಂತ ಬರ್ತೈತಿ. ಈಗ ಡ್ಯಾಶ್ can ಬಲ್ಲೆ I find the book stall ಅಂಗಡಿಯಲ್ಲಿ. ಹಂಗಾರೆ ಇಲ್ಲಿ ವೇರ್ ಹಾಕನ, ವೈ ಹಾಕನ?
Way.
ಅಂಗಡಿಯಲ್ಲಿ ಅಂದಾಗ, ಅಂಗಡಿಯಲ್ಲಿ ಅಂದಾಗ
Why? Way.
ಲೇಯಪ್ಪ, ವೈ ಅಂತ ಯಾಕದ? ಅಂಗಡಿ ಒಳಗೆ ಬುಕ್ಕ ಯಾಕೆ ಹುಡುಕ್ತಿ ಅಂದಾಗನ? ಎಲ್ಲಿ ಸ್ಟಾಲ್ ಬಂದೈತೆ ಅಂದ್ರೆ ಅಲ್ಲಿ ಏನ್ ಬರ್ಬೇಕ?
ಅಂಗಡಿ Way.
Wear. Very good. ಅಲ್ಲೇನ್? Where can I find the book stall? ಎಲ್ಲಿ ಅಂದ್ರ ವೇರ್ can I, ಅಲ್ಲಿ ನಾನು ಪುಸ್ತಕ ಹುಡುಕಲೆ. ಸ್ಟಾಲ್ ಅಂದ್ರೆ ಅಂಗಡಿಯಲ್ಲಿ ಹೋದಾಗ ನಾವ್ ಏನ್ ಹುಡುಕ್ತೀವಿ ಹೇಳ?
ಪುಸ್ತಕ.
ಪುಸ್ತಕವನ್ನು ಹುಡುಕ್ತೀವಿ. ಇನ್ನು ಪ್ಲೂರಲ್, ಪ್ಲೂರಲ್ ಜನರ ಇದು ಸಿಂಗ್ಯುಲರ್ ಪ್ಲೂರಲ್ ಗೊತ್ತೈತಾ? ಪ್ಲೂರಲ್ ಅಂದ್ರೆ ಏನ?
ಏಕ. ಅಲ್ರಿ.
ಸಿಂಗ್ಯುಲರ್ ಅಂದ್ರ ಏಕವಚನ ಅಂದ್ರ ಒಂದೇ ಒಂದ್ ಇರ್ತ. ಪ್ಲೂರಲ್ ಅಂದ್ರ ಒಂದ್ಕಿಂತ ಹೆಚ್ಚಿರ್ತ. ಇಲ್ಲಿ ಪ್ಲೂರಲ್ ಮಾಡ್ರಿ ಅಂತ ಕೇಳ್ಯಾರ ಅವ್ರು. ಯಾವ್ದನ್ನ? ಫರ್ನಿಚರ್ಸ್. ಫರ್ನಿಚರ್ಸ್ ಅಂದ್ರ ಟೇಬಲ್ ಚೇರ್ಗೆ ಫರ್ನಿಚರ್ಸ್ ಅಂತ ಕರೀತಾರ. ಫರ್ನಿಚರ್ ಬಹುವಚನ ಫರ್ನಿಚರ್ಸ್. ಅಲ್ಲಿ ಏನ್ ಬರ್ಬೇಕಪ್ಪ ಅಂದ್ರ ES ಬರ್ಬೇಕು.
Yes.
FURN, ಇಲ್ಲಿ ನೋಡು, ಫರ್ನಿಚರ್ ಸ್ಪೆಲ್ಲಿಂಗ್ ನೋಡ್ಕೋಬೇಕು. FURNITURES, furnitures. ಇದು ಫರ್ನಿಚರ್ ಅಂತ ಫಸ್ಟ್ ಫರ್ನಿಚರ್ ಅಂತ ಇಲ್ಲಿ ಮಟ ಇರ್ತಿದ ಫರ್ನಿಚರ್.
ಹೌನ್ರಿ.
ಆಮೇಲೆ ನೀವೇನ್ ಮಾಡೋದು? ಫರ್ನಿಚರ್ಸ್ ES, ಅದಕ್ಕೆ ಎಸ್ ಬರ್ತಾ. ಮತ್ತ IS ಬರ್ತಾ ಹಚ್ಚಬಾರ್ದು, ಅಪಾಸ್ಟ್ರಫಿ ಹಾಕಿ ಎಚ್ ಬರ್ತಾ ಹಚ್ಚಬಾರ್ದು, ಮುಂದೆ ಎಸ್ ಬರುತ್ತೆ ಬರ್ತಾ ಅದು ಪ್ಲೂರಲ್ ಆಗುತ್ತಾ. ನೆಕ್ಸ್ಟ್ ಮೀನಿಂಗ್ ಪಜಲ್ಡ್. ಪಜಲ್ಡ್ ಅಂದ್ರ ಸಮಸ್ಯೆ ನಿಮ್ಗೆ.
ಅಂದ್ರೇನು? ನಿಮ್ಗೆ ಥಿಂಕಿಂಗ್ ಮಾಡಕ್ ಹಚ್ಚುತ್ತದ. ಪಜಲ್ಡ್ ಅಂದ್ರೇನು? ಈಗ ಒಂದೇನ ಪಜಲ್ಡ್ ಅಂದ್ರ ತುಂಡು ತುಂಡು ಆಗ್ಬಿಟ್ಟಿರ್ತೈತಿ, ಅದನ್ನ ಸರಿ ಜೋಡಿಸ್ರಿ ಅಂತಾರ. ನಲಿಕಲೆ ಪಜಲ್ಡ್ ಇದ್ವಿಲ್ಲ, ಸೀತಾಫಲ ಇದ್ವಲ್ಲ, ಅಂದ್ರೇನು? ಒಂದು ಸಂಪೂರ್ಣ ಚಿತ್ರ ಏನದು ಕಟ್ ಕಟ್ ಮಾಡಿ ಹೋಗಿದ್ದಿರ್ತಾರ. ಅಂತ ಪಜಲ್ಡ್ ಸೆಂಟೆನ್ಸ್ ಕೊಟ್ಟಿರ್ತಾರ. ಇಲ್ಲಿ ಪಜಲ್ಡ್ ಮೀನಿಂಗ್, ಪಜಲ್ಡ್ ಅಂದ್ರ ನಿಮ್ಗೇನು? ಕನ್ಫ್ಯೂಸ್ಡ್. ಕನ್ಫ್ಯೂಸ್ಡ್ ಅಂದ್ರ ಇದನ್ನ ಹೇಳ, ಅದನ್ನ ಹೇಳ, ಇದು ಸರಿನಾ ಅದು ಸರಿನಾ, ನಮ್ಗೆ ಗೊತ್ತನ ಆಗೋಲ್ದಂತಿರಲ್ಲ, ಅದಕ್ಕೆ ಇಂಗ್ಲೀಷ್ನಾಗ ಕನ್ಫ್ಯೂಸ್ಡ್ ಅನ್ಬೇಕು.
ಗೊತ್ತಾಗಲ್ದೆ ಯಾವ್ದು ಸರಿಯಾಗಿ.
ಏನ್ ಅನ್ಬೇಕು?
Confuse.
Spelling ನೋಡು, CONFUSED, confused. ಏನ? ಕನ್ಫ್ಯೂಸ್ಡ್.
ಕನ್ಫ್ಯೂಸ್.
ಪಜಲ್ಡ್ ಅಂತ ಬಂದಲ್ಲೇ ಕನ್ಫ್ಯೂಸ್ಡ್ ಅನ್ಬೇಕು. ಪಜಲ್ಡ್ ಅಂದ್ರೆ ಗೊತ್ತಾಗಲ್ಲ, ಕನ್ಫ್ಯೂಸ್ಡ್ ಅಂದ್ರೆ ಗೊತ್ತಾಗಲ್ಲ.
ಗೊತ್ತ.
ಇದು ಕನ್ನಡದ ಸಮಾನಾರ್ಥಕ ಪದ ಹೆಂಗ್ ಬರುತ್ತೆ ಹಂಗ್ ಬರುತ್ತ. ಇನ್ನ dog is a faithful animal. Dog ಅಂದ್ರೆ ಫೇತ್ಫುಲ್ ಅಂದ್ರೆ ನಿಯತ್, ಹೌದಲ್ಲ?
ನಾಯಿ.
ನಂಬಿಕೆಸ್ತ ನಿಯತ್ ಪ್ರಾಣಿ. Identify the adjective. ಇದ್ರೊಳಗ ಅಡ್ಜೆಕ್ಟಿವ್ ಕ್ರಿಯಾ ವಿಶೇಷಣ ಯಾವುದು? The meaning of the ಇದು dog is
ಮುಂದೆ.
faithful animal.
Faithful.
Faithful ಏನದ? ಅಡ್ಜೆಕ್ಟಿವ್. ಆ ಒಂದು ಲೈನ್ ನಲ್ಲಿ ನಿಮಗ ಹೈಲೈಟ್ ಮಾಡ್ತಕ್ಕಂಥ ಶಬ್ದ ಯಾವ್ದಾದ್ರಾಗ? ಫೇತ್ಫುಲ್. ಹೇಳ್ರಿ ನೋಡೋಣ, ಗೊತ್ತಾಗತ್ತಾ? Next, the contracted short form of will not. Will not ಎಂದು ಶಾರ್ಟ್ ಫಾರ್ಮ್ ಬರಬೇಕು. Will not ಇದು ಲಾಂಗ್ ಫಾರ್ಮ್ ಆಗೈತೆ, ಹೌದಲ್ಲ? ಹಾ,
WILL N ಇದನ್ರಿ
ಹೇಳ್ರಿ.
WILL L ಇದು N T T.
ಹಾ ಹಾ N apostrophe Willn't. ನೀವೇನ್ ಅನ್ಬೇಕು ಅದಕ್ಕೆ? Will not, could not ಇದ್ರ ಕುಡಂಟ್, did not didn't, ಹೌದಲ್ಲ? ಇವು ಶಾರ್ಟ್, ಇವ್ನ ಇಷ್ಟು ಕಲ್ಕೋಬೇಕು ನೀವು. ಇವ ಈಗ ಇದನ್ನ ಕೊಟ್ರೆ ಇನ್ನೊಂದು ಬೇರೆ ಕೊಡ್ಬೋದು ನಮ್ಗೆ. Could not, willn't, did not, dare, ಹೌದಲ್ಲ? Is not, isn't, ಹಿಂಗೆಲ್ಲ ಕೊಡ್ಬೋದು. ಹಂಗಾರ ಇಲ್ಲಿ ನಿಮ್ಗೆ ಯಾವ್ದು ಕೊಟ್ರ ಅಂದ್ರೆ will not ಕೊಟ್ರ ಇದು ಲಾಂಗ್ ಫಾರ್ಮು. ಸನ ಇದು ಯಾವ್ದವ? Long form. ಇದು ಏನು?
Short form.
short form. ಯಾವ್ದ?
Short form.
Short form. ಇದೇನ? Short form.
Short form.
ಇಂಥವು ಬ್ಯಾರೆ ಬೇರೆ ಕೊಡ್ತಾರ. In last one, James did not succeed. James ಅಂತಕ್ಕಂಥ ಹುಡುಗ ಯಶಸ್ವಿ ಆಗಲಿಲ್ಲ. ಅಲ್ಲಿ ಡ್ಯಾಶ್ ಐತಿ. He did not work hard. ಅವನು ಕೆಲಸ ಕಷ್ಟಪಟ್ಟು ಮಾಡಲಿಲ್ಲ. ಇವೆರಡರ ನಡುವೆ ಒಂದು ಸುಟೇಬಲ್ ಶಬ್ದ ಹಾಕ್ಬೇಕು ನೀವು. ಐನತ್ತೊಳಗ ಹನುಮ ಹಾರ್ಡ್ ವರ್ಕ್ ಮಾಡಲಿಲ್ಲ, ಅದಕ್ಕೆ ಸಕ್ಸಸ್ ಆಗಲಿಲ್ಲ. ಯಾಕೆಂದರೆ ಹಾಕ್ಬೇಕು ನಾವು.
Lazy.
ಲೇಜಿನೂ ಓಕೆ.
ಅಮ್ಮ.
ಹಾ ಜನ ಏನದ? Because. ಏನಂತ ಹಾಕ್ಬೇಕು?
Because.
BCAUSE, because. ಏನಂತ ಹಾಕ್ಬೇಕು?
Because.
ಇಲ್ಲಿ ನೋಡು, James did not succeed. ಜೇಮ್ಸನು succeed ಅಂದ್ರೇನ ಸಫಲನಾಗ್ಲಿಲ್ಲ, ಯಶಸ್ವಿ ಆಗಲಿಲ್ಲ. ಯಾಕೆಂದರೆ he did not work hard. ಅವನು ಕೆಲಸ ಮಾಡಲಿಲ್ಲ. ಯಾಕೆ ಆಗ್ಲಿಲ್ಲ? ಯಾಕ? ಅವನು ಕೆಲಸ ಮಾಡಲಿಲ್ಲ. He did not work hard. ಅವನು ಕೆಲಸನ ಮಾಡಲಿಲ್ಲ. ಓಕೆ, ಈ ಪೇಪರ್ ತಿಳಿತಾ? ಮುಗೀತು. ಇಂಗ್ಲೀಷ್ 20ಕ್ಕೆ 20 ಮಾರ್ಕ್ಸ್ ಕ್ಲೋಸ್. ಎಷ್ಟು ಈಸಿ ಐತಲ್ಲ? ಇದೇ ರೀತಿನ ಇಲ್ಲಿ ಇರ್ತಕ್ಕಂಥ ಪೇಪರ್ನ ಬಿಡಿಸಿ ಬಿಡಿಸಿ ಹೇಳ್ಬಿಟ್ನಿ. ಇದ್ದ ಒಂದು ಪ್ಯಾಟರ್ನ್ ಕೊಟ್ಟಿರ್ತಾರ, ಆದ್ರೇನ ಸೇಮ್ ಶಬ್ದ ಇರೋದಿಲ್ಲ, ಬೇರೆ ಆಪ್ಷನ್ ಕೊಟ್ಟಿರ್ತಾರ. ನೀವು ಅದ್ರ ಮೀನಿಂಗ್ ತಿಳ್ಕೊಂಡ್ಬಿಟ್ಟು ನೀವೆಲ್ಲರೂ ಚೆನ್ನಾಗಿ ಬರೀಬೇಕು. ಗೊತ್ತಾಯ್ತಾ? Okay, thank you.